ಪಿತೃಕಾರ್ಯದಲ್ಲಿ, ಶ್ರಾದ್ದ ಕಾರ್ಯದಲ್ಲಿ ಸ್ವಯಂಪಾಕ ಪ್ರಧಾನ ಪಾತ್ರ ವಹಿಸುತ್ತೆ. ಅದನ್ನು ನೀವು ಪಿತೃಕಾರ್ಯ ಮಾಡಿದಾಗಲೂ ಶ್ರಾದ್ದ ಕಾರ್ಯ ಮಾಡಿದಾಗಲೂ ಉತ್ತಮರಾದಂತಹ ಬ್ರಾಹ್ಮಣರಿಗೆ, ಉತ್ತಮರಾದಂತಹ ವ್ಯಕ್ತಿಗಳಿಗೆ, ಮಹಾತ್ಮರಿಗೆ ಸ್ವಯಂಪಾಕವನ್ನು, ಅಂದರೆ ಅವರೇ ಮಾಡಿಕೊಂಡು ತಿಂತಕ್ಕಂತಹ ಅಡುಗೆ ಪದಾರ್ಥಗಳನ್ನು ಕೊಟ್ಟು ಅವರನ್ನು ತೃಪ್ತಿಪಡಿಸುವುದರಿಂದ ಅದರ ಒಂದು ಫಲವಾಗಿ ಪಿತೃಗಳಿಗೆ ತೃಪ್ತಿಯಾಗಿ ಪಿತೃಗಳ ಆಶೀರ್ವಾದ ದೊರೆಯುತ್ತೆ. ಇನ್ನು ಸ್ವಯಂಪಾಕ ಅಂದರೆ ನಾವು ಹೇಗೋ ನಮ್ಗೆ ಇಷ್ಟ ಬಂದಿದ್ದನ್ನು ಕೊಡ್ತಕ್ಕಂಥದ್ದಲ್ಲ. ಅತ್ಯಂತ ಸಾತ್ವಿಕ ಪದಾರ್ಥಗಳಲ್ಲಿ ಅಕ್ಕಿ, ಬೇಳೆ, ಆ ದಿನ ಒಂದು ಹೊತ್ತಿಗೆ ಆದರೂ, ಒಂದು ಹೊತ್ತಾದರೂ ನಾವು ಅಡುಗೆ ಮಾಡಿ ಒಬ್ಬರಾದರೂ ತಿಂತಕ್ಕಂತಹ ಅಥವಾ ಒಂದು ಕುಟುಂಬವಾದರೂ ತಿಂತಕ್ಕಂತಹ ಅಡುಗೆ ಅದಕ್ಕೆ ಬೇಕಾದಂತಹ ಆಹಾರ ಪದಾರ್ಥಗಳನ್ನು, ಆಹಾರ ತಯಾರಿಸುವ ಪದಾರ್ಥಗಳನ್ನು ಕೊಡ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಅಕ್ಕಿ, ಬೇಳೆ, ಎಣ್ಣೆ, ಬೆಲ್ಲ, ಬೇಳೆಕಾಳುಗಳು, ಸೊಪ್ಪು, ತರಕಾರಿಗಳು, ಈ ರೀತಿಯ ಹುಳಿ, ಉಪ್ಪು, ವಿಶೇಷವಾಗಿ ಉಪ್ಪು, ಬೂದಗುಂಬಳಕಾಯಿ ಅಥವಾ ಸಿಹಿ ಕುಂಬಳಕಾಯಿ ಅಥವಾ ಎರಡೂ ಕುಂಬಳಕಾಯಿ, ಈ ರೀತಿ ವಿಶೇಷವಾದಂತಹ ಪದಾರ್ಥಗಳನ್ನು ನಾವು ಅಡಿಗೆಗೆ ನೀರಿನ ಸಮೇತ ನಾವು ಉತ್ತಮರಾದಂತಹ ಮಹಾತ್ಮರಿಗೆ, ವ್ಯಕ್ತಿಗಳಿಗೆ, ಉತ್ತಮರಾದಂತಹ ಬ್ರಾಹ್ಮಣರಿಗೆ ನಾವು ಪಿತೃಗಳ ಹೆಸರನ್ನೇಳಿ ಆ ಪಿತೃಗಳಿಗಾಗಿ, ಪಿತೃಗಳ ಸದ್ಗತಿಗಾಗಿ, ಪಿತೃಗಳ ತೃಪ್ತಿಗಾಗಿ ಕೊಡ್ತಕ್ಕಂತಹ ಒಂದು ಪದಾರ್ಥಗಳನ್ನು ನಾವು ಸ್ವಯಂಪಾಕ ಅಂತ ಕರಿತೇವೆ. ಈ ರೀತಿಯ ಸ್ವಯಂಪಾಕವನ್ನು ನೀವು ಪಿತೃಕಾರ್ಯವನ್ನು ಮಾಡಿದಾಗಲೂ ಮಾಡ್ಬೋದು, ಅಥವಾ ನಾನು ಒಬ್ಬನೇ ಇದ್ದೀನಿ, ನನಗೆ ಯಾವುದೇ ಕುಟುಂಬ ಇಲ್ಲ, ನನಗೆ ಯಾರೂ ಇಲ್ಲ, ನಾವು ಪಿತೃಗಳಿಗೆ ಹೇಗೆ ಮಾಡಲಿ ಅಂದರೆ ಬರೀ ಕೇವಲ ಪಿಂಡ ಪ್ರದಾನವನ್ನು ಮಾಡ್ತಾ ಇದ್ದೀವಿ, ನನ್ನ ಮನೆಯಲ್ಲಿ ಅಡುಗೆ ಮಾಡೋರಿಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರೋದಿಲ್ಲ, ಈ ರೀತಿ ಎಲ್ಲ ಅನ್ನದಾನ ಮಾಡೋಕೆ ನನಗೆ ವ್ಯವಸ್ಥೆ ಇಲ್ಲ, ಕಾಲಾವಕಾಶ ಇಲ್ಲ, ಸಮಯಾವಕಾಶ ಇಲ್ಲ, ಈ ರೀತಿಯ ಒಂದು ಅವ್ಯವಸ್ಥೆಯಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು ಅಂತ ಅವರು ಇಂತಹ ಒಂದು ಸಣ್ಣ ಪರಿಹಾರ, ಈ ರೀತಿಯ ಒಂದು ಸ್ವಯಂಪಾಕದ ವ್ಯವಸ್ಥೆ ಮಾಡಿಕೊಂಡು ಅದನ್ನು ಉತ್ತಮರಾದಂತಹ ವ್ಯಕ್ತಿಗಳಿಗೆ, ಮಹಾತ್ಮರಿಗೆ, ಬ್ರಾಹ್ಮಣರಿಗೆ ದಾನ ಮಾಡಿ ನೀವು ಆ ಪಿತೃಗಳನ್ನು ತೃಪ್ತಿಪಡಿಸಿ ನೀವು ಪಿತೃಗಳ ಅನುಗ್ರಹವನ್ನು ಪಡೆಯಬಹುದು.